ಕನಕಪುರ: ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಶಕ್ತಿ ಯೋಜನೆಗೆ ಅಭೂತಪೂರ್ವ ಬೆಂಬಲ ದೊರೆತಿದ್ದು, ರಾಜ್ಯದಾದ್ಯಂತ ಐನೂರು ಕೋಟಿ ಮಹಿಳಾ ಪ್ರಯಾಣಿಕರು ಈ ಯೋಜನೆಯ ಲಾಭ ಪಡೆದಿರುವುದು ಶ್ಲಾಘನೀಯ ಎಂದು ವಿಧಾನ ಪರಿಷತ್ ಸದಸ್ಯ ಎಸ್. ರವಿ ಹೇಳಿದರು. ಸೋಮವಾರ ಶಕ್ತಿ ಯೋಜನೆಗೆ ಎರಡು ವರ್ಷ ತುಂಬಿ ಯೋಜನೆಯ ಸಂಭ್ರಮಾಚರಣೆಯ ಅಂಗವಾಗಿ ನಗರದ ಸಾರಿಗೆ ಬಸ್‌ನಿಲ್ದಾಣದಲ್ಲಿ ಬಸ್ಸಿಗೆ ಪೂಜೆ ಸಲ್ಲಿಸಿ ಮಾತನಾಡಿದ ಅವರು, ಕನಕಪುರ ತಾಲೂಕೊಂದರಲ್ಲಿಯೇ ಒಂದು ಕೋಟಿ ಎಂಬತ್ತೆಂಟು ಲಕ್ಷದ ಐವತ್ತಾರು ಸಾವಿರ ಮಹಿಳಾ ಪ್ರಯಾಣಿಕರು ಉಚಿತ ಪ್ರಯಾಣ ಮಾಡಿದ್ದಾರೆ. ಇದಕ್ಕೆ ಐವತ್ತೇಳು ಕೋಟಿ ರೂ. ಹಣವನ್ನು ಸರ್ಕಾರ ಸಂದಾಯ ಮಾಡಿದೆ. ಟಿಕೆಟ್ ರಹಿತ ಪ್ರಯಾಣದಿಂದ ಮಹಿಳೆಯರಿಗೆ ಹೆಚ್ಚಿನ ಆರ್ಥಿಕ ಶಕ್ತಿ ದೊರೆತಿದ್ದು, ರಾಷ್ಟ್ರದಲ್ಲೇ ಇದೊಂದು ವಿಶೇಷ ಯೋಜನೆಯಾಗಿದೆ. ಜಿಲ್ಲೆಯ ಐದು ತಾಲೂಕುಗಳಲ್ಲಿ ಇನ್ನೂರ ಇಪ್ಪತ್ತೊಂಬತ್ತು ಕೋಟಿ ಮೂವತ್ತೈದು ಲಕ್ಷದ ಹದಿನೈದು ಸಾವಿರ ಹಣವನ್ನು ಶಕ್ತಿ ಯೋಜನೆಗೆ ನೀಡಲಾಗಿದೆ. ಇದರಿಂದ ಮಹಿಳೆಯರು, ವಿದ್ಯಾರ್ಥಿಗಳು, ಮಹಿಳಾ ಕಾರ್ಮಿಕರಿಗೆ ಅನುಕೂಲವಾಗಿದೆ. ಕಾಂಗ್ರೆಸ್ ಪಕ್ಷ ಚುನಾವಣೆಗೂ ಮುನ್ನ ನೀಡಿದ ಭರವಸೆಯನ್ನು ಪೂರೈಸಿ ನುಡಿದಂತೆ ನಡೆದಿದ್ದೇವೆ. ನಮ್ಮ ಪಂಚ ಗ್ಯಾರಂಟಿ ಯೋಜನೆಗಳನ್ನು ವಿರೋಧ ಪಕ್ಷಗಳು ಅಣಕಿಸುತ್ತಾ ಜನರಿಗೆ ತಪ್ಪು ಮಾಹಿತಿಯನ್ನು ನೀಡಿದ್ದರು. ಎದೆಗುಂದದೆ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಗಳು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನವನ್ನು ಯಶಸ್ವಿಗೊಳಿಸಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಮಹಿಳಾ ಪ್ರಯಾಣಿಕರಿಗೆ ಉಚಿತ ಟಿಕೆಟ್ ನೀಡಿ ಸಿಹಿ ಹಂಚಿ ಸಂಭ್ರಮಿಸಲಾಯಿತು. ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಎಸ್. ರವಿ, ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾದ ಎಂ. ಡಿ. ವಿಜಯದೇವ್, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಜಿಲ್ಲಾ ಉಪಾಧ್ಯಕ್ಷ ಕೆ. ಎಂ. ಮಾದೇಶ್, ತಾಲೂಕು ಅಧ್ಯಕ್ಷ ಕೆ. ಎನ್. ದಿಲೀಪ್, ಸಾರಿಗೆ ಮುಖ್ಯ ವ್ಯವಸ್ಥಾಪಕ ಸಚಿನ್, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಹರೀಶ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಸ್. ಕೆ. ನಾಗರಾಜು ಮತ್ತು ರಾಜು, ಮಧು, ನಗರಸಭಾಧ್ಯಕ್ಷೆ ಹೇಮಾರಾಜು, ಉಪಾಧ್ಯಕ್ಷ ಸೈಯದ್ ಸಾದಿಕ್ ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.
ಕಾರ್ಯಕ್ರಮದ ಅಂಗವಾಗಿ ರಾಜ್ಯಾದ್ಯಂತ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡಿದಂಥ ಎರಡು ವರ್ಷಗಳಾಯಿತು ಇವತ್ತಿಗೆ. ಆ ನೆನಪಿನಲ್ಲಿ ಇವತ್ತು ಆ ಸ್ಮರಿಸ್ಕೊಳ್ತಕ್ಕಂಥ ಒಂದು ಪೂಜಾ ಕಾರ್ಯಕ್ರಮವನ್ನು ಕನಕಪುರದಲ್ಲೂ ಕೂಡ ನಾವು ಹಮ್ಮಿಕೊಂಡಿದ್ದೀವಿ. ಇಡೀ ಪ್ರಪಂಚದಲ್ಲೇ, ರಾಷ್ಟ್ರದಲ್ಲೇ ಅತ್ಯಂತ ವಿಶಿಷ್ಟವಾದಂಥ ಕಾರ್ಯಕ್ರಮ. ಏನು ಸರ್ಕಾರ ಬರೋದಕ್ಕೆ ಮುಂಚೆ ಹಿಂದೆ ವಿರೋಧ ಪಕ್ಷದಲ್ಲಿ ನಮ್ಮ ನಾಯಕರಾಗಿದ್ದಂಥ ನಾಯಕರಾಗಿ ಸಿದ್ದರಾಮಯ್ಯನವರಿದ್ದರು, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಡಿ ಕೆ ಶಿವಕುಮಾರ್ ಅವರಿದ್ದರು. ಕೊಟ್ಟ ಮಾತಿನಂತೆ ನಾವು ಎಲ್ಲ ರಾಜ್ಯದ ಎಲ್ಲ ಹೆಣ್ಣು ಮಕ್ಕಳಿಗೂ ಕೂಡ ಉಚಿತವಾಗಿ ಬಸ್ನಲ್ಲಿ ಕರ್ನಾಟಕ ರಾಜ್ಯ ಸಾರಿಗೆ ಸಂಸ್ಥೆಯ ಎಲ್ಲ ಬಸ್ಗಳಲ್ಲೂ ಕೂಡ ನಾವು ಉಚಿತವಾಗಿ ಪ್ರಯಾಣ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ ಅಂತ ಹತ್ತು ಹಲವಾರು ಅನುಮಾನಗಳೆಡೆಯಲ್ಲಿ ಸಂಕಷ್ಟದಲ್ಲಿದ್ದಂಥ ಸಂದರ್ಭದಲ್ಲಿ ಬಿ ಜೆ ಪಿ ಸರ್ಕಾರ ಅವರು ಹಿಂದೆ ಆ ದುಡ ಒಂದು ನಡೆಸಿದಂಥ ಒಂದು ದುರಾಡಳಿತದ ಸಂದರ್ಭದಲ್ಲಿ ಇಡೀ ರಾಜ್ಯ ಸರ್ಕಾರದ ಬೊಕ್ಕಸವೇ ಬರಿದಾಗಿತ್ತು. ಕೆಲಸ ಮಾಡಿದಂಥವ್ರಿಗೆ ಸಂಬಳ ಕೊಡೋದಕ್ಕೂ ಕೂಡ ಕಷ್ಟಕರವಾಗಿದ್ದಂಥ ಒಂದು ಸಂದರ್ಭದಲ್ಲಿ ಈ ರಾಜ್ಯದ ಜನ ಆಶೀರ್ವಾದ ಮಾಡಿ ನೂರ ಮೂವತ್ತಾರು ಸೀಟ್ಗೂ ಅಧಿಕವಾದಂಥ ಸ್ಥಾನಗಳನ್ನು ಕಾಂಗ್ರೆಸ್ ಪಕ್ಷಕ್ಕೆ ಡಿ ಕೆ ಶಿವಕುಮಾರ್ ಅವರ ಅಧ್ಯಕ್ಷತೆಗೆ ಹಾಗೂ ಡಿ ಸಿದ್ದರಾಮಯ್ಯನವರ ಒಂದು ನಾಯಕತ್ವಕ್ಕೆ ಕೊಟ್ಟಂಥ ಸಂದರ್ಭದಲ್ಲಿ ಮೊದಲನೇದಾಗಿ ಐದು ಗ್ಯಾರಂಟಿಗಳಲ್ಲಿ ಈ ಉಚಿತವಾಗಿ ಹೆಣ್ಮಕ್ಳು ಪ್ರಯಾಣ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಜಾರಿಗೆ ತಂದರು. ಈ ರಾ ಈ ರೀತಿಯಾದಂಥ ಯೋಜನೆ ಇಡೀ ದೇಶದಲ್ಲಿ ಎಲ್ಲೂ ಇಲ್ಲ. ತಮಿಳುನಾಡಲ್ಲಿ ಇಂಥದ್ದೊಂದು ಕಾರ್ಯಕ್ರಮ ಡಿ ಎಂ ಕೆ ಸರ್ಕಾರ ನಡೆಸ್ತಾ ಇದ್ರು, ಅವರು ಅದಕ್ಕೂ ಇತಿಮಿತಿಗಳಿದ್ದಾವೆ. ಜಿಲ್ಲಾ ವ್ಯಾಪ್ತಿಯಲ್ಲಿ ಮಾತ್ರ ಉಚಿತವಾಗಿ ಸಂಚಾರ ಮಾಡಲಿಕ್ಕೆ ಅಥವಾ ಮಹಾನಗರ ಪಾಲಿಕೆ ವ್ಯಾಪ್ತಿ ಒಳಗಡೆ ಮಾತ್ರ ಸಂಚಾರ ಮಾಡಲಿಕ್ಕೆ ಅಲ್ಲಿ ಅವಕಾಶ ಇರ್ತಕ್ಕಂಥದ್ದು. ಕಿಲೋಮೀಟರ್ಗಳ ಮಿತಿ ಕೂಡ ಇದೆ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ರೀತಿಯಾದಂಥ ಜಾತಿಯ ತಾರತಮ್ಯ ಅಥವಾ ಆರ್ಥಿಕವಾಗಿ ಇಲ್ಲ ಬಿ ಪಿ ಎಲ್ ಕಾರ್ಡ್ ಹೊಂದಿರಬೇಕು, ಇಲ್ಲ ಈ ಥರ ಇರಬೇಕು ಅಂತೇಳಿ ಯಾವ ರೀತಿಯಾದ ಇಲ್ಲ. ಕರ್ನಾಟಕ ರಾಜ್ಯದ ಮಹಿಳೆಯರಾಗಿರ್ಬೇಕಷ್ಟೇ. ಕರ್ನಾಟಕ ರಾಜ್ಯದ ಮಹಿಳೆಯರಾಗಿದ್ರೆ ಸಾಕು, ಅವರಿಗೆ ರಾಜ್ಯದ ಬೀದರ್ನಿಂದ ಮಡಿಕೇರಿವರೆಗೂ ಕೂಡ ಸಂಚಾರ ಮಾಡಲಿಕ್ಕೆ ಉಚಿತವಾಗಿ ಅವಕಾಶ ಮಾಡಿಕೊಟ್ರು. ಇದು ಈಗ ಅದ್ಭುತವಾಗಿ ಎರಡು ವರ್ಷಗಳ ಕಾಲ ನಡೆದಿದೆ. ಪ್ರಾರಂಭದಲ್ಲಿ ಇಲ್ಲ, ಈ ಒಂದು ಇದರಿಂದ ಸಾರಿಗೆ ಸಂಸ್ಥೆಗಳು ದಿವಾಳಿ ಆಗೋಗ್ಬಿಡ್ತವೆ, ಹೆಣ್ಮಕ್ಳಿಗೆ ಉಚಿತವಾಗಿ ಪ್ರಯಾಣಕ್ಕೆ ಅವಕಾಶ ಮಾಡಿಕೊಟ್ರೆ ಅವರು ಹಣ ಬರ್ಸೋದಿಲ್ಲ ಸರ್ಕಾರ, ಸಾರಿಗೆ ಸಂಸ್ಥೆಗಳು ಅಂತೇಳಿ. ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಸಾರಿಗೆ ಸಂಸ್ಥೆಗಳಲ್ಲಿ ಕಂಡಕ್ಟರ್ ಡ್ರೈವರೇ ಇರಲಿಲ್ಲ, ಬಸ್ಸೇ ಓಡ್ತಿರ್ಲಿಲ್ಲ. K S R T C ಇರ್ಬೋದು, ಎಲ್ಲ ಬಿ ಎಂ ಟಿ ಸಿ ಇರ್ಬೋದು, ಇನ್ನಿತರ ಯಾವುದೇ ಸಾರಿಗೆ ಸಂಸ್ಥೆಗಳು ಸಂಪೂರ್ಣ ನಷ್ಟಕ್ಕೊಳಗಾಗಿತ್ತು ಬಿ ಜೆ ಪಿ ಸರ್ಕಾರದ ನೇತೃತ್ವದಲ್ಲಿ. ಆದರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಏನು ಟಿಕೆಟ್ ರಹಿತವಾಗಿ ಹೆಣ್ಮಕ್ಳು ಪ್ರಯಾಣ ಮಾಡಿದ್ರು ಆ ಹಣವನ್ನು ಸಂಪೂರ್ಣವಾಗಿ ಸಾರಿಗೆ ಸಂಸ್ಥೆಗಳಿಗೆ ಭರಿಸ್ಕೊಡ್ತಕ್ಕಂಥ ಕೆಲಸವನ್ನ ರಾಜ್ಯ ಸರ್ಕಾರ ಇವತ್ತು ಮಾಡಿಕೊಟ್ಟಿದೆ. ಅಂಕಿ ಅಂಶಗಳನ್ನು ನೋಡಿದ್ರೆ ನೋಡಿದಾಗ ಈ ನಮ್ಮ ಕನಕಪುರ ಒಂದರಲ್ಲೇ ಒಂದು ಕೋಟಿ ಎಂಬತ್ತ ಎಂಟು ಲಕ್ಷದ ಐವತ್ತಾರು ಸಾವಿರದ ಮುನ್ನೂರ ಹದಿನೇಳು ಜನ ಈ ಎರಡು ವರ್ಷಗಳಲ್ಲಿ ಪ್ರಯಾಣ ಮಾಡಿದ್ದಾರೆ. ಕನಕಪುರ ತಾಲೂಕು ಒಂದರಲ್ಲೇ ಐವತ್ತ ಏಳು ಕೋಟಿಗೂ ಅಧಿಕವಾದಂಥ ಹಣ ಸರ್ಕಾರ ಸ್ತ್ರೀ ಹೆಣ್ಣುಮಕ್ಕಳು ಪ್ರಯಾಣ ಮಾಡೋದಕ್ಕೆ ಭರಿಸಿದೆ. ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲಾ ವ್ಯಾಪ್ತಿಯ ಐದು ತಾಲೂಕುಗಳಲ್ಲಿ ಆರೋಳ್ಳಿ ನೂತನ ತಾಲೂಕು ಸೇರಿದಾಗೆ ಇನ್ನೂರು ಕೋಟಿ ಇನ್ನೂರ ಇಪ್ಪತ್ತೊಂಬತ್ತು ಕೋಟಿ ಮೂವತ್ತೆಂಟು ಲಕ್ಷದ ಹದಿನೈದು ಸಾವಿರದ ಆರುನೂರ ಹತ್ತೊಂಬತ್ತು ರೂಪಾಯಿಗಳು ಹಣ ವೆಚ್ಚ ಮಾಡಿದೆ. ನೀವು ಇದರ ಗಾತ್ರನ ಊಹೆ ಮಾಡ್ಕೋಬೋದು. ನಮ್ಮ ಜಿಲ್ಲೆ ಬಹಳ ಒಂದು ಪುಟ್ಟ ಜಿಲ್ಲೆ. ಆ ಪುಟ್ಟ ಜಿಲ್ಲೆ ವ್ಯಾಪ್ತಿ ಒಳಗಡೆನೆ ಈ ಎರಡು ವರ್ಷಗಳಲ್ಲಿ ಇನ್ನೂರ ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿ ಹೆಣ್ಮಕ್ಳು ಸಂಚಾರ ಮಾಡಲಿಕ್ಕೆ ಸರ್ಕಾರ ಭರಿಸಿದೆ ಅಂದರೆ ಇದು ನಿಜಕ್ಕೂ ಒಂದು ದಾಖಲೆಯ ಪ್ರಮಾಣ. ಇದು ಸಾಮಾನ್ಯವಾದದಲ್ಲ. ಇದ್ರ ಮುಖೇನ ಹೆಣ್ಮಕ್ಳು ಇವತ್ತು ಓದ್ತಕ್ಕಂಥ ವಿದ್ಯಾರ್ಥಿನಿಯರು, ಅವರು ಬೆಂಗಳೂರಿನಲ್ಲಿ ಓದ್ತಾ ಇರ್ಬೋದು ಅಥವಾ ಇನ್ನಿತರ ಕಡೆಗಳಲ್ಲಿ ಓದ್ತಾ ಇರ್ಬೋದು, ಅಥವಾ ಕೆಲಸ ಮಾಡ್ತಕ್ಕಂಥವ್ರು ಕೂಡ ಯಾವುದೇ ಫ್ಯಾಕ್ಟ್ರಿಗಳಿಗೆ ಹೋಗ್ತಕ್ಕಂಥವ್ರು, ಉದ್ಯೋಗವನ್ನು ಅರಸಿ ಇನ್ನಿತರ ಪ್ರದೇಶಗಳಿಗೆ ಅಪ್ ಅಂಡ್ ಡೌನ್ ಮಾಡ್ತಕ್ಕಂಥವ್ರು ಇರ್ಬೋದು, ಅಥವಾ ಅವರ ಮನೆಗಳಲ್ಲಿ ನಡೀತಕ್ಕಂಥ ಶುಭ ಕಾರ್ಯಕ್ರಮಗಳಿಗೆ, ಮದುವೆಗಳಿಗಿರ್ಬೋದು, ದೇವಸ್ಥಾನಗಳಿಗಿರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗಿರ್ಬೋದು, ಎಲ್ಲ ಕಾರ್ಯಕ್ರಮಗಳಿಗೂ ಹೋಗ್ತಾ ಇದ್ದಾರೆ. ಅದರಲ್ಲೂ ಹೋಗೋದ್ರ ಜೊತೆಗೆ ನಮ್ಮ ರಾಮಲಿಂಗ ರೆಡ್ಡಿರವರು ಇದೇ ಇದೇ ಇಲಾಖೆಯ ಮಂತ್ರಿಗಳಾಗಿ, ನಮ್ಮ ಇಲಾಖೆ ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾದ್ಮೇಲೆ ಈ ಅಶ್ವಮೇಧ ಅಂತಕ್ಕಂಥ ಹೊಸ ಬಸ್ಗಳನ್ನ, ಯಾವುದೋ ಕಳಪೆ ಬಸ್ಸು ಕೂಡ ಈ ಸಂಚಾರಕ್ಕೆ ಉಚಿತವಾಗಿ ನಾವು ಕೊಡ್ತಾ ಇದ್ದೀವಿ ಹೆಣ್ಮಕ್ಳಿಗೆ. ಅದರಿಂದ ಬಸ್ಸನ್ನ ಆ ಫಿಟ್ನೆಸ್ಗಳನ್ನ ಮೇಂಟೈನ್ ಮಾ ಹೆಂಗೋ ನಡೆಸಿದ್ರೆ ಆಯ್ತದೆ ಅಂತಕ್ಕಂಥ ದೃಷ್ಟಿಯಲ್ಲೂ ಅಲ್ಲ, ಅವರು ಕೂಡ ಬಹಳ ಅತ್ಯುತ್ತಮವಾಗಿ ಆ ಸದೃಢವಾಗಿರ್ತಕ್ಕಂಥ ಉತ್ತಮ ಗುಣಮಟ್ಟದ ಬಸ್ಗಳನ್ನ ಕೂಡ ಇವತ್ತು ನೀವು ನೋಡ್ತಾ ಇದ್ದೀರಿ. ಬಸ್ಗಳನ್ನು ಕೂಡ ಮುಖೇನ ಒಂದು ಸಿ ಸಾರಿಗೆ ಬರೀ ಉಚಿತವಾಗಿ ನಾವು ಕೊಡ್ತಾ ಇದ್ದೀವಿ ಅಂತ ಬೇಕಾಬಿಟ್ಟೆ ಆಗ್ಲಿ ಬೇಕಾಬಿಟ್ಟಿ ರೀತಿಯಲ್ಲಿ ನಡೆಸ್ಕೊಳತಕ್ಕಂಥದ್ದಲ್ಲ, ಅತ್ಯಂತ ಜವಾಬ್ದಾರಿಯುತವಾಗಿ ಮಾಡ್ತಾ ಇದ್ದೀವಿ. ಇದರ ಉಪಯೋಗವನ್ನ ನಾವು ಹೆಣ್ಮಕ್ಳು, ಈ ರಾಜ್ಯದ ಹೆಣ್ಮಕ್ಳು, ಈ ಜಿಲ್ಲೆಯ ಹೆಣ್ಮಕ್ಳು, ನಮ್ಮ ತಾಲೂಕಿನ ಹೆಣ್ಮಕ್ಳು ಸಾಕಷ್ಟು ಉಪಯೋಗಿಸ್ಕೊಂಡಿದ್ದಾರೆ. ಆ ಮುಖೇನ ಹೆಣ್ಮಕ್ಳನ್ನ ಸ್ವತಂತ್ರವಾಗಿ ಅವ್ರಿಗೊಂದು ಆರ್ಥಿಕವಾಗಿ ಒಂದು ಶಕ್ತಿ ಕೊಡ್ತಕ್ಕಂಥ ಕಾರ್ಯಕ್ರಮಗಳು, ಆ ಎರಡ್ ಸಾವಿರ ರೂಪಾಯಿ ಕೊಡುವಂಥದ್ದು ಇರ್ಬೋದು, ವಿದ್ಯುತ್ ಶಕ್ತಿ ಇರ್ಬೋದು, ಅಕ್ಕಿ ಕೊಡ್ತಕ್ಕಂಥದ್ದು ಇರ್ಬೋದು, ಮಕ್ಕಳಿಗೆ ಯುವನಿಧಿ ಕಾರ್ಯಕ್ರಮದ ಅಡಿಯಲ್ಲಿ ಅವ್ರಿಗೆ ಹಣ ಕೊಡ್ತ ಪ್ರೋತ್ಸಾಹಧನ ಕೊಡ್ತಕ್ಕಂಥದ್ದು ಇರ್ಬೋದು. ಸುಮಾರು ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ ರೂಪಾಯಿಗಳಷ್ಟು ಅಗಾಧ ಪ್ರಮಾಣದ ಹಣವನ್ನು ರಾಜ್ಯ ಸರ್ಕಾರ ಕೊಟ್ಟ ಮಾತಿಗೆ ತಪ್ಪದೆ ಟೀಕೆ ಟಿಪ್ಪಣಿಗಳು ಎಷ್ಟೇ ಬರಲಿ, ಅದೇ ಜೆ ಡಿ ಎಸ್ನ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು, ಬಿಜೆಪಿ ಅವರು ಹೆಣ್ಮಕ್ಳಿಗೆ ಉಚಿತವಾಗಿ ಸಂಚಾರ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಾಗ ಹೆಣ್ಮಕ್ಳು ದಾರಿ ತಪ್ತಾರೆ ಅಂತಕ್ಕಂಥ ದುರಹಂಕಾರದ ಮಾತುಗಳನ್ನು ಕೂಡ ನಮ್ಮ ಮನೆ ಹೆಣ್ಮಕ್ಳುಗಳ ಬಗ್ಗೆ, ಈ ರಾಜ್ಯದ ಹೆಣ್ಮಕ್ಳುಗಳ ಬಗ್ಗೆ ಬಹಳ ಕೇವಲವಾಗಿ ಮಾತಾಡೋದು ಕೂಡ ನಾವು ನೋಡಿದ್ದೀವಿ. ಗೌರವವನ್ನ ಕೊಡದೆ ನಮ್ಮ ಹೆಣ್ಮಕ್ಳಿಗೆ ಅಗೌರವವನ್ನ ಸೂಚಿಸ್ತಕ್ಕಂಥ ವಿಚಾರದಲ್ಲಿ ಜೆ ಡಿ ಎಸ್ ಬಿಜೆಪಿ ಅವರು ಮಾಡಿದ್ದಾರೆ. ಆದ್ರೆ ಕಾಂಗ್ರೆಸ್ ಪಕ್ಷ ಯಾವತ್ತು ಹೆಣ್ಮಕ್ಳು ಪರವಾಗಿ, ಮಹಿಳೆಯರ ಪರವಾಗಿ ಕಾರ್ಯಕ್ರಮ ಕೊಡೋದ್ರಲ್ಲಿ ಯಾವುದೇ ಪಕ್ಷಗಳಿಗಿನ್ನ ಮುಂದಾಗಿದ್ದೇವೆ. ಇವತ್ತು ಆ ಒಂದು ವಿಚಾರವಾಗಿ ಆ ಹೆಣ್ಮಕ್ಳ ಆಶೀರ್ವಾದ ನಿರಂತರವಾಗಿ ಆ ಆ, ನಿರಂತರವಾಗಿ ಆ, ಈ ವಿಚಾರದಲ್ಲಿ ನಾವು ಹೆಣ್ಮಕ್ಳ ಜೊತೆ ಇದ್ದು ಮುಂದಿನ ದಿನಗಳಲ್ಲೂ ಕೂಡ ಸಾಕಷ್ಟು ಆ, ಕಾರ್ಯಕ್ರಮಗಳನ್ನು ಮುಂದಿನ ದಿನಗಳಲ್ಲೂ ಕೂಡ ನಾವು ಕೊಡ್ತೀವಿ ಅಂತಕ್ಕಂಥದ್ದನ್ನ ಹೇಳಿ, ಇವತ್ತು ಬಹಳ ಇದನ್ನು ಉಪಯೋಗ ಆಗಬೇಕು. ಯಾವುದೇ ಕಾರಣಕ್ಕೂ ಗ್ಯಾರಂಟಿ ನಿಲ್ಲೋದಿಲ್ಲ. ಈ ಸರ್ಕಾರ ಐದು ವರ್ಷಗಳ ಕಾಲ ಸುಭದ್ರವಾಗಿರ್ತದೆ. ಅಷ್ಟು ದಿನಗಳು ಕೂಡ ಹೆಣ್ಮಕ್ಳಿಗೆ ಉಚಿತವಾಗಿ ಪ್ರಯಾಣ ಮಾಡಲಿಕ್ಕೆ ಅವಕಾಶ ಇದ್ದೇ ಇರ್ತದೆ. ಮುಂದಿನದಲ್ಲಿ ಮತ್ತಷ್ಟು ಸದೃಢವಾದಂಥ ಆ, ಬ- ವಾಹನಗಳನ್ನ ಸಪ್ಲೈ ಮಾಡ್ತೀವಿ. ಆ ಹೆಣ್ಮಕ್ಳ ಆಶೀರ್ವಾದ ಕೂಡ ನಿರಂತರವಾಗಿ ಕಾಂಗ್ರೆಸ್ ಪಕ್ಷದ ಮೇಲೆ, ಸಿದ್ದರಾಮಯ್ಯನವ್ರ ಮೇಲೆ, ಡಿ ಕೆ ಶಿವಕುಮಾರ್ ಅವ್ರ ಮೇಲೆ ನಿರಂತರವಾಗಿ ಇರ್ತದೆ ಅಂತೇಳಿ ಆಶಿಸಿ ನಾನು ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಶುಭ ಹಾರೈಸ್ತೇನೆ.
ಕೈಲಿ ಹಾಕೊಟ್ಬಿಟ್ಟೆ. ಆ.
ಏನೋ ಒಂದ್ ಮಾಡಪ್ಪ, ನಾನು ಸೇರ್ಸಪ್ಪ, ನಾನು ಲೀಡ್ ಮಾಡ್ತೀನಿ.
ಮೇಕೆದಾಟು.